ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೆಕ್ಸ್ಟು ನಾನು ಲೈವ್ ಬಂದಾಗ ಅಥವಾ ಯಾವ್ದಾದ್ರು ವೀಡಿಯೋನ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಯನ್ನು ಪಡ್ಕೋಬೋದು. ಸಂ ಸಮರ್ಥ ಅಕಾಡೆಮಿನಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ತರಗತಿಗಳು ನಡೀತಾ ಇದ್ರು. ಹೆಚ್ಚು ತರಗತಿಗಳು ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಮುಂಬರುವಂಥ V A, P D O ಮತ್ತು ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ಕೆ ಪಿ ಎಸ್ ಸಿ ನಡೆಸಿರ್ತಕ್ಕಂಥ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಪ್ರಶ್ನೆ ಪತ್ರಿಕೆ ಮತ್ತು ಇತರೆ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡ್ತಾ ಇದೆ. ಕ್ವಶನ್ ಪೇಪರ್ ಕೋಡು ನೂರ ನಲವತ್ತ ನಾಲ್ಕು, ಗ್ರೂಪ್ ಸಿ ನಾನ್ ಟೆಕ್ನಿಕಲ್. ಒಂದರಿಂದ ಒಂಬತ್ತು ಪ್ರಶ್ನೆಗಳು ಕಳೆದ ತರಗತಿಯಲ್ಲಾಗಿದ್ದು, ಯಾರು ಕ್ಲಾಸ್ ನೋಡಿಲ್ಲ ಆ ಕ್ಲಾಸ್ ನೋಡಿ. ಹತ್ತನೇ ಪ್ರಶ್ನೆ, ಇಲ್ಲಿನ ಹೇಳಿಕೆ ಮತ್ತು ಅರ್ಥಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಹೇಳಿಕೆ: ಪಿರಿಯಣ್ಣಂಗೆರಗುವುದೇಂ ಪರಿಭವಮೇ. ಅರ್ಥ: ದೊಡ್ಡಣ್ಣನಿಗೆ ನಮಸ್ಕರಿಸುವುದು ದೊಡ್ಡ ಗುಣವಲ್ಲವೇ. ನಿಮಗೆ ಈ ರೀತಿ ಪ್ರಶ್ನೆಗಳು ಬಂದರೆ ಉತ್ತರವನ್ನು ಬರೀಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನಕಾರಾತ್ಮಕ ಅಂಕ ಇದ್ದಾಗ ಈ ರೀತಿ ಪ್ರಶ್ನೆಗಳನ್ನ ನೀವು ಬಿಟ್ಟುಬಿಡಿ, ಅಂದರೆ ಸರಿಯಾಗೋ ಚಾನ್ಸಸ್ಸು ಕಡಿಮೆ ಇರುತ್ತೆ. ಗೆಸ್ ಮಾಡಿ ಬರೆದ್ರೆ ನಿಮಗೆ ಪಿರಿಯಣ್ಣಂಗೆರಗುವುದೇಂ ಪರಿಭವಮೇ ಇದರ ಅರ್ಥ ಗೊತ್ತಿದ್ದು ಅವರು ಕೊಟ್ಟಿರುವಂಥ ಅರ್ಥ ಸರಿಯಾಗಿದ್ರೆ ಆಗ ಮಾತ್ರ ಅಂಥ ಪ್ರಶ್ನೆಗಳನ್ನ ಅಟೆಂಡ್ ಮಾಡಲಿಕ್ಕೆ ಆಯ್ಕೆ ಮಾಡ್ಕೊಳ್ಳಿ. ಈ ಪ್ರಶ್ನೆ ಪತ್ರಿಕೆ ಸ್ವಲ್ಪ ಕಷ್ಟ ಇದೆ. ಇದು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ನಡೆದಂಥದ್ದು. ಪಂಪನ ಕೃತಿ ಆದಿಪುರಾಣ. ಪಂಪನ ಕೃತಿ ಆದಿಪುರಾಣ ಕನ್ನಡದ ಮೊದಲ ಕಾವ್ಯ. ಇದರ ಹದಿನಾಲ್ಕನೇ ಆಶ್ವಾಸದಲ್ಲಿ, ಹದಿನಾಲ್ಕನೇ ಆಶ್ವಾಸ ಅನ್ನೋದು ಸಾಮಾನ್ಯ ಕನ್ನಡಕ್ಕೆ ಏನು ಬೇಕಾಗಲ್ಲ, ಬೇರೆ ಬೇರೆ ಕನ್ನಡದ ಮೇಲೆ ನಡೆಯತಕ್ಕಂಥ ಪರೀಕ್ಷೆಗಳು ಬೇಕಾಗುತ್ತೆ. ಹದಿನಾಲ್ಕನೇ ಆಶ್ವಾಸದಲ್ಲಿ ಬಾಹುಬಲಿ ಹೇಳುವಂಥ ಸಾಲು. ಪರಿಭವ ಅಂದರೆ ಅವಮಾನ.
ಹೇಳಿಕೆ ಸರಿಯಾಗಿದೆ, ಆದರೆ ಅರ್ಥ ತಪ್ಪಾಗಿದೆ. ಹೇಳಿಕೆ ಸರಿ, ಅರ್ಥ ತಪ್ಪು. ಹೇಳಿಕೆ ತಪ್ಪು, ಅರ್ಥ ಸರಿ. ಹೇಳಿಕೆ ಸರಿ, ಅರ್ಥ ಸರಿ. ಹೇಳಿಕೆ ತಪ್ಪು, ಅರ್ಥ ತಪ್ಪು. ಇದು ಸ್ವಲ್ಪ ಕಠಿಣವಾದಂಥ ಪ್ರಶ್ನೆಗಳಿವೆಲ್ಲ. ಇಲ್ಲಿ ಹೇಳಿಕೆ ಸರಿ ಇದೆ, ಅರ್ಥ ತಪ್ಪಿದೆ. ಎಲ್ರಿಗೂ ನಮಸ್ತೆ. ಆಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಪ್ರಶ್ನೆ ಹದಿಮೂರು, ದರಿದೂಳ ಈ ಥರದ ಪದಗಳನ್ನ ಪದಗಳ ಸರಿರೂಪ ಅಥವಾ ಶುದ್ಧ ರೂಪ ಅಥವಾ ಕಾಗುಣಿತ ದೋಷವಿಲ್ಲದಿರುವುದು, ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಹಾಪ್ರಾಣ ಅಕ್ಷರಗಳನ್ನು ಒಳಗೊಂಡಿರೋ ಪದಗಳನ್ನ ನೋಡ್ಕೊಳ್ಳಿ. ದರಿದೂಳ ಪದ ಶಬ್ದದ ಅರ್ಥ. ಆಪ್ಷನ್ ಎ ನೀರು ತುಂಬುವ ಮಣ್ಣಿನ ದೊಡ್ಡ ಗಡಿಗೆ. ಆಪ್ಷನ್ ಟು ಕೊರಳೊಳಗಿನ ಆಭರಣ. ಆಪ್ಷನ್ ತ್ರೀ ಸೊಪ್ಪು ಹಣ್ಣು ಒದ ಒಣಗಿಸಿದ ಪದಾರ್ಥ. ಆಪ್ಷನ್ ಫೋರ್ ಗುಡ್ಡದ ಓರೆಯಲ್ಲಿರುವ ದೇವತೆ. ಈ ಥರ ಪ್ರಶ್ನೆಗಳು ಬಂದರೂ ನಿಮಗೆ ಗೊತ್ತಿಲ್ಲ ಅಂದರೆ ನೆಗೆಟಿವ್ ಇರೋದ್ರಿಂದ ಗೆಸ್ ಮಾಡಿ ಬರೆಯೋಕೆ ಹೋಗಬೇಡಿ. ಕಾರಣ ಏನು ಅಂತ ಹೇಳಿದ್ರೆ ಇಲ್ಲಿ ಆಪ್ಷನ್ಗಳು ತುಂಬ ಒಂದಕ್ಕಿಂತ ಇನ್ನೊಂದು ಭಿನ್ನ ಇದೆ, ಯಾವುದೂ ಹೋಲಿಕೆ ಇಲ್ಲ. ಆಪ್ಷನ್ಗಳನ್ನ ರಿಮೂವ್ ಮಾಡ್ಕೊಂಡು ಬರೆಯೋದು ಉತ್ತರ ಕಷ್ಟ ಆಗುತ್ತೆ. ದರಿದೂಳ ಪದದ ಅರ್ಥ ಗುಡ್ಡದ ಓರೆಯಲ್ಲಿರುವ ದೇವತೆ. ಕ್ವಶನ್ ನಂಬರ್ ಹನ್ನೊಂದು, ಕೃತಿಗಳು ಕವಿಗಳು. ಇದರಲ್ಲಿ ಎರಡು ಸರಿಯಾಗಿದ್ದಾವೆ, ಅವನ್ನ ಆಯ್ಕೆ ಮಾಡಿ ಬರಿಬೇಕು. ತೆಂಕಣ ಗಾಳಿಯಾಟ ಪಂಜೆ ಮಂಗೇಶರಾಯರು, ಪಂಜೆ ಮಂಗೇಶರಾಯರ ಕೃತಿ, ಇದು ತಪ್ಪಿದೆ. ಬಿ ನೋಡಿ, ಅದೊಂದು ಗೊತ್ತಾದರೆ ನಿಮಗೆ ಎರಡು ಆಪ್ಷನ್ಗಳನ್ನ ಬಿಡ್ಬೋದು. ಒನ್ ಮತ್ತು ತ್ರೀ ಉತ್ತರ ಆಗಲ್ಲ. ಉಳ್ಕೊಂಡಂಥ ಎರಡು. ಈ ರೀತಿ ಪ್ರಶ್ನೆಗಳು ನಕಾರಾತ್ಮಕ ಅಂಕ ಇದ್ರೂ ನೀವು ಅಟೆಂಡ್ ಮಾಡಬೇಕು. ಎರಡು ಬಿಟ್ಟರೆ ಫಿಫ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ ಇರುತ್ತೆ. ಈ ಫಿಫ್ಟಿ ಪರ್ಸೆಂಟಲ್ಲಿ ಎರಡರಲ್ಲಿ ಒಂದು ಅಂದಾಗ ನೀವು ಆನ್ಸರ್ ಮಾಡಿ.
ಎ ಮತ್ತು ಡಿ ಲಲಿತಾದ್ರಿ ಕುವೆಂಪು ಸರಿ ಇದೆ. ಕೋಗಿಲೆ ಶ್ರೀನಿವಾಸ, ಶ್ರೀನಿವಾಸ ಅಂದ್ರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಮಾಸ್ತಿ ಅವರು. ಪ್ರಶ್ನೆ ಹನ್ನೆರಡು, ಕನ್ನಡದ ಮೊದಲ ವಿಶ್ವಕೋಶ ಎಂದು ಪ್ರಚಲಿತವಾದ ಕೃತಿ? ಮಾನಸೋಲ್ಲಾಸ ಮೂರನೇ ಸೋಮೇಶ್ವರನ ಕೃತಿ. ಸಂಸ್ಕೃತ ಭಾಷೆಯಲ್ಲಿರುವಂಥದ್ದು. ಸಂಸ್ಕೃತ ಭಾಷೆಯ ಪ್ರಥಮ ವಿಶ್ವಕೋಶ ಅಂತ ಕರೀತಾರೆ. ವಿವೇಕ ಚಿಂತಾಮಣಿ ನಿಜಗುಣ ಶಿವಯೋಗಿಯವರ ಕೃತಿ. ಅನುಭವಾಮೃತ ಅನುಭವಾಮೃತ ಮಾಲಿಂಗರಂಗ, ಭಾಮಿನಿ ಷಟ್ಪದಿ, ಶಿವತತ್ವ ಚಿಂತಾಮಣಿ ಲಕ್ಕಣ ದಂಡೇಶ, ವಾರ್ಧಕ ಷಟ್ಪದಿ. ವಿಶ್ವಕೋಶ ಅಂದರೆ ಎಲ್ಲವನ್ನ ಒಳಗೊಂಡಿರ್ತಕ್ಕಂಥದ್ದು. ಅತಿ ಹೆಚ್ಚು ಅಂದರೆ ಬೇರೆ ಬೇರೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಚಾರಗಳನ್ನು ಒಳಗೊಂಡಿರೋದು ಅಂತ ಅರ್ಥ. ವಿವೇಕ ಚಿಂತಾಮಣಿ ಕನ್ನಡದ ಮೊದಲ ವಿಶ್ವಕೋಶ ಅನ್ನುವಂಥ ಗೌರವವನ್ನು ಪಡ್ಕೊಂಡಿದೆ. ಹದಿನಾಲ್ಕನೇ ಪ್ರಶ್ನೆ, ಕನ್ನಡ ಭಾಷೆಯಲ್ಲಿ ವಿಶೇಷಣವು ಸಹಜವಾಗಿ ನಾಮಪದದ ನಾಮಪದ ಡ್ಯಾಶ್ ಬರುತ್ತದೆ. ಹಿಂದೆ ಬರುತ್ತದೆ, ಮುಂದೆ ಬರುತ್ತದೆ, ಎಲ್ಲಿ ಬೇಕಾದರೂ ಬರಬಹುದು, ಎಲ್ಲೂ ಬರುವುದಿಲ್ಲ. ಒಂದು ಉದಾಹರಣೆ ಬರೀತೀನಿ ಇಲ್ಲಿ. ದೊಡ್ಡ ಮರ, ಚಿಕ್ಕ ಮರ. ಮರ ನಾಮಪದ, ಅಂದರೆ ನಾನು ಒಂದು ಉದಾಹರಣೆ ತಗೊಳ್ತಾ ಇದ್ದೀನಿ ಅಷ್ಟೇ. ಈ ಮರದ ವಿಶೇಷತೆಯನ್ನ ಅಥವಾ ಗುಣವನ್ನು ತಿಳಿಸ್ತಾ ಇರೋದು ದೊಡ್ಡ ಚಿಕ್ಕ ಅನ್ನುವಂಥ ಪದಗಳು, ವಿಶೇಷಣ ಅಥವಾ ಗುಣವಾಚಕ. ನಾಮಪದದ ವಿಶೇಷತೆಯನ್ನು ತಿಳಿಸುವಂಥ ಪದಗಳನ್ನು ವಿಶೇಷಣ ಅಂತ ಗುರುತಿಸ್ತೀವಿ. ಅವನ್ನ ನಾಮ ವಿಶೇಷಣ ಅಂತಲೂ ಕರೀತಾರೆ. ಪ್ರಶ್ನೆ ಪತ್ರಿಕೆಯಲ್ಲಿ ಏನಾದರೂ ವಿಶೇಷಣ ಅಂತ ಇದ್ದು ಇನ್ನೊಂದು ಕಡೆ ಅಥವಾ ಇನ್ನೊಂದು ಪರೀಕ್ಷೆಗಳಲ್ಲಿ ನಾಮ ವಿಶೇಷಣ ಅಂತ ಇದ್ರೆ ನೀವೆರಡು ಒಂದೇ ಅಂತ ಭಾವಿಸ್ಬೇಕು. ಹೆಚ್ಚು ಬಳಸುವಂಥದ್ದು ವಿಶೇಷಣ ಅಥವಾ ಗುಣವಾಚಕ. ಕೆಲವೊಂದು ಸಾರಿ ಒಂದು ಎರಡು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನಾಮ ವಿಶೇಷಣ ಅಂತಲೂ ಕೇಳಿದ್ದಾರೆ. ಇದು ಮುಂದೆ ಬರುತ್ತಾ ಹಿಂದೆ ಬರುತ್ತಾ ಅಂತ ಸ್ವಲ್ಪ ಕನ್ಫ್ಯೂಷನ್. ಈಗಾಗಲೇ ಇದು ತ್ರೀ ಟೈಮ್ ಕ್ವಶನ್ ಬಂದಿದೆ, ಇದು ಮೂರನೇ ಸಾರಿ ಬಂದಿರೋದು. ಇದಕ್ಕೆಲ್ಲರೂ ಆನ್ಸರ್ ಮಾಡಿ. ಮುಂದೆ ಬರುತ್ತಾ ಹಿಂದೆ ಬರುತ್ತಾ? ಮುಂದೆ ಬರುತ್ತಾ ಹಿಂದೆ ಬರುತ್ತಾ? ನಾಮಪದದ ಮೊದಲು ಬರುತ್ತಾ ನಂತರ ಬರುತ್ತಾ? ಅದು ಮುಂದೆ ಬರಲ್ಲ, ಹಿಂದೆ ಬರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ಕನ್ನಡ ಲಿಪಿ ಎಡದಿಂದ ಬಲಕ್ಕೆ ಬರೆಯೋದು ನಾವು ಅಲ್ವಾ? ಎಡದಿಂದ ಬಲಕ್ಕೆ ಬರಿಬೇಕಾದ್ರೆ ನಾವು ಹಿಂಗೆ ಹೋಗ್ತಾ ಇದ್ದಾಗೆ ನೋಡಿ, ಅಲ್ಲಿ ದೊಡ್ಡ ಮರ ಇದೆ ಅಂತ ವಾಕ್ಯ ಇದ್ರೆ ಅಲ್ಲಿ ದೊಡ್ಡ ಮರ ಇದೆ, ಈ ತರ ಹೋಗ್ಬೇಕಾದ್ರೆ ಮರ ಪದದ ಹಿಂದೆ ಇರುವಂಥದ್ದು ದೊಡ್ಡ, ಮುಂದೆ ಇಲ್ಲ, ಅದು ಮುಂದೆ ಇಲ್ಲ, ಹಿಂದೆ ಇರುವಂಥದ್ದು. ಅಂದ್ರೆ ನಾಮಪದಗಳ ಮೊದಲು ಬರುತ್ತೆ, ನಾಮಪದಗಳ ಹಿಂದೆ ಇದೆ. ಇದರಲ್ಲಿ ಏನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು. ಅದು ಡೌಟೇ ಇಟ್ಕೋಬೇಡಿ. ನಾಮಪದದ ಹಿಂದೆ, ನಾಮಪದಗಳ ಮೊದಲು.
ಪ್ರಶ್ನೆ ಹದಿನೈದು, ಕಾಡಾನೆ, ಕೋತಿ, ಮಾರಾಟ, ಏಳು ಇಂಥ ಪದಗಳನ್ನು ಗಮನಿಸಿದಾಗ ತಿಳಿಯುವ ಭಾಷಿಕ ಅಂಶ. ಈ ಥರ ಪ್ರಶ್ನೆಗಳನ್ನ ನಕಾರಾತ್ಮಕ ಅಂಕಗಳಿದ್ರು ನೀವು ಬಿಟ್ಟು ಬರಬಾರ್ದು. ಇವೆಲ್ಲ ಪರೀಕ್ಷಾ ಕೊಠಡಿಯಲ್ಲಿ ಓದಿ ಬರೆಯುವಂಥ ಪ್ರಶ್ನೆಗಳು. ಅಚ್ಚಗನ್ನಡ ಪದಗಳಲ್ಲಿ ಎರಡನೇ ಅಕ್ಷರಗಳಲ್ಲಿ ಮಾತ್ರ ದೀರ್ಘಾಕ್ಷರಗಳು ಬರುತ್ತವೆ. ಎರಡನೇ ಅಕ್ಷರ ಅಂದ್ರೆ ಇದು ತಪ್ಪಾಗುತ್ತೆ. ಪದದ ಆದಿಯಲ್ಲಿ ಮಾತ್ರ ದೀರ್ಘ ಸ್ವರ ಬರಲು ಸಾಧ್ಯ. ದೀರ್ಘ ಸ್ವರ ಇದೆ ಅಂದ್ರೆ ದೀರ್ಘ ಸ್ವರ ಇದೆ, ಎಲ್ಲಿ ಬೇಕಾದರೂ ಬರಬಹುದು, ಇದಕ್ಕೆ ಯಾವ ನಿಯಮವೂ ಇಲ್ಲ. ಆಪ್ಷನ್ ಟೂ ಇದಕ್ಕೆ ಸರಿಯಾದಂಥ ಉತ್ತರ ನೋಡಿ. ಆ ಕಾಡಾನೆ ಕಾ ದೀರ್ಘ, ಕೋ ದೀರ್ಘ, ಮಾ ದೀರ್ಘ, ಏಳ್ ಮ ದೀರ್ಘ. ಹದಿನಾರನೇ ಪ್ರಶ್ನೆ, ಆ ಮಗು ಹೆಸರು ಸುಮಾನೋ ಅಥವಾ ಉಮಾನೋ? ಇಲ್ಲಿರುವ ಪ್ರಶ್ನೆ ವೈಚಾರಿಕ ಪ್ರಶ್ನೆ, ತಥ್ಯ ವಿಷಯಕ ಪ್ರಶ್ನೆ, ವೈಕಲ್ಪಿತ ಪ್ರಶ್ನೆ, ಅನುಗತ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಕ್ಲಾಸ್ ಮಾಡಿದ್ದೀನಿ, ನೀವು ಒಂದ್ಸರಿ ನೋಡಿ. ಇಂಥ ಪ್ರಶ್ನೆಗಳು ಬಂದರೆ ನಿಮಗೆ ಸಿದ್ಧತೆ ಮಾಡಿಲ್ಲ ಅಂದರೆ ನೀವು ಅಟೆಂಡ್ ಮಾಡೋಕ್ಕೆ ಹೋಗಬೇಡಿ, ಬಿಟ್ಬಿಡಿ. ಮತ್ತು ಇವು ವಿಷಯ ಕಷ್ಟ ಅಂತ ಅನ್ನಿಸ್ಬೋದು, ಆದರೆ ಒಂದು ಗಂಟೆ ತರಗತಿಯನ್ನು ಕೇಳ್ಕೊಂಡ್ರೆ ಇದನ್ನು ಪರ್ಫೆಕ್ಟಾಗಿ ನೀವು ಬರಿಬೋದು. ಈ ಪ್ರಶ್ನೆ ಇದೆಯಲ್ಲ, ಇದಕ್ಕೆ ಉತ್ತರ ಅಂದರೆ ಇಲ್ಲಿರೋ ಆಪ್ಷನ್ಗಳಲ್ಲ. ನಿಮಗೆ ಒಬ್ರು ಕೇಳ್ತಾರೆ ಆ ಮಗು ಹೆಸರು ಸುಮಾನೋ ಅಥವಾ ಉಮಾನೋ ಅಂತ. ನಿಮಗೆ ಎ ಅನ್ನೋರು ಪ್ರಶ್ನೆ ಕೇಳ್ತಾರೆ, ಬಿ ಅನ್ನೋರು ಉತ್ತರ ಕೊಡ್ತಾರೆ. ಈ ಬಿ ಅನ್ನೋರು ಪ್ರಶ್ನೆನ ಕೇಳಿದಾಗ ಆ ಮಗು ಹೆಸರು ಸುಮಾನೋ ಅಥವಾ ಉಮಾನೋ ಅಂದಾಗ ಈ ಬಿ ಅನ್ನುವಂಥವ್ರು ಸುಮಾ ಅಂತ ಉತ್ತರ ಕೊಡಬೇಕು, ಇಲ್ಲ ಉಮಾ ಅಂತ ಹೆಸರು ಕೊಡಬೇಕು. ಅಂದ್ರೆ ಎರಡರಲ್ಲಿ ಒಂದನ್ನ ವಿಕಲ್ಪಗೊಳಿಸಿ ಉತ್ತರವನ್ನ ಕೊಡಬೇಕು. ಇಂಥ ಪ್ರಶ್ನೆಗಳನ್ನ ವೈಕಲ್ಪಿತ ಪ್ರಶ್ನೆಗಳು, ವಿಕಲ್ಪಿತ ಪ್ರಶ್ನೆಗಳು ಅಂತ ಕರೀತಾರೆ. ಅಂದ್ರೆ ಪ್ರಶ್ನೆ, ಆ ಪ್ರಶ್ನೆಯಲ್ಲಿ ಉತ್ತರ ಇರುತ್ತೆ, ಉತ್ತರ ಎರಡರಲ್ಲಿ ಒಂದಾಗಿರುತ್ತೆ, ಮೂರನೇದಾಗ್ಲಿಕ್ಕೆ ಚಾನ್ಸ್ ಇಲ್ಲ. ಇವು ವೈಕಲ್ಪಿತ ಪ್ರಶ್ನೆಗಳು.
ಪ್ರಶ್ನೆ ಹದಿನೇಳು, ಹನುಮಂತ ದೇವರೇ ಹಗ್ಗ ಕಡಿತಿದ್ರೆ ಪೂಜಾರಿ ಡ್ಯಾಶ್ ಬಯಸಿದ. ಈ ಗಾದೆಯನ್ನ ಪೂರ್ಣಗೊಳಿಸಿ. ನೇಗಿಲು, ಕಂಬಳಿ, ಕತ್ತರಿ, ಶಾವಿಗೆ. ನೀವೇನು ಮಾಡಬೇಕು ಅಂದರೆ ಒಂದೊಂದಾಗಿ ಇಲ್ಲಿಗೆ ಯೋಚನೆ ಮಾಡಬೇಕು, ಅರ್ಥವನ್ನು ಗ್ರಹಿಸಬೇಕು, ಆಗ ಈಸಿಯಾಗಿ ನೀವು ಉತ್ತರ ಬರೀಬೋದು. ಆಪ್ಷನ್ ಫೋರ್ ಶಾವಿಗೆ. ಅದೇ ಗಾದೆಗಳ ಬಗ್ಗೆ ಪ್ರಶ್ನೆ ಕೊಟ್ಟರೆ ಬಿಡಬೇಡಿ, ನಕಾರಾತ್ಮಕ ಅಂಕಗಳಿದ್ದಾಗ ನೀವು ಎರಡರಿಂದ ಮೂರು ಸರಿ ಓದಿದ್ರೆ ಆ ಪ್ರಶ್ನೆಗಳಿಗೆ ಉತ್ತರ ಗೊತ್ತಾಗುತ್ತೆ. ಹದಿನೆಂಟನೇ ಪ್ರಶ್ನೆ, ಮರಳಿ ಮಣ್ಣಿಗೆ ಶಿವರಾಮ ಕಾರಂತರ ಕಾದಂಬರಿ, ಚೋಮನದುಡಿ ಶಿವರಾಮ ಕಾರಂತರ ಕಾದಂಬರಿ, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಕುವೆಂಪು ಅವರ ಕಾದಂಬರಿ, ಮಲಗಳಲ್ಲಿ ಮದುಮಗಳು ಕುವೆಂಪು ಅವರ ಕಾದಂಬರಿ. ಈ ನಾಲ್ಕು ಕಾದಂಬರಿಗಳಲ್ಲಿ ಒಂದು ಕಾದಂಬರಿಯನ್ನು ಕುರಿತು ಕಾಸ್ಮಿಕ್ ವಿಸನ್ ಈ ಹೆಗ್ಗಳಿಕೆ ಪಡೆದಿರುವ ಕಾದಂಬರಿ. ಇದು ವಿಮರ್ಶಕರು ಅಥವಾ ಅಥವಾ ಗುರುತಿಸಿರೋದು ಸಾಲು. ಮಲಗಳಲ್ಲಿ ಮದುಮಗಳು ಕುವೆಂಪು ಅವರ ಕಾದಂಬರಿಯನ್ನು ಕುರಿತು ಈ ರೀತಿ ಕಾದಂಬರಿ ಈ ರೀತಿ ಹೆಗ್ಗಳಿಕೆಯನ್ನು ಪಡ್ಕೊಂಡಿದೆ. ಹತ್ತೊಂಬತ್ತು, ಬಿ ಎಂ ಶ್ರೀಯವರ ಜನಪ್ರಿಯ ಕವನ ಸಂಕಲನ ಇಂಗ್ಲಿಷ್ ಗೀತೆಗಳು, ಮೌನಗೀತೆ, ಸಖಿ ಗೀತ, ಸಮುದ್ರದಾಚೆಯಿಂದ. ಸಮುದ್ರದಾಚೆಯಿಂದ ವಿ ಕೃ ಗೋಕಾಕ್ ಅವರ ಕೃತಿ, ಸಖಿ ಗೀತ ದರಾ ಬೇಂದ್ರೆ ಅವರ ಕವನ ಸಂಕಲನ, ಬಿ ಎಂ ಶ್ರೀ ಅವರ ಕೃತಿ ಇಂಗ್ಲಿಷ್ ಗೀತೆಗಳು. ಆದರೆ ಇಲ್ಲಿರೋದು ಕನ್ನಡನೇ. ಇಂಗ್ಲಿಷ್ ಗೀತೆಗಳು ಅಂದರೆ ಅದು ಇಂಗ್ಲೀಷಲ್ಲಿ ಏನಿಲ್ಲ, ಇಂಗ್ಲಿಷ್ ಗೀತೆಗಳನ್ನು ಕನ್ನಡಕ್ಕೆ ಅನುವಾದ ಮಾಡ್ತಾರೆ.
ಕ್ವಶನ್ ನಂಬರ್ ಇಪ್ಪತ್ತು, ಕಾವ್ಯದ ಒಂದು ಸಾಲನ್ನು ಕೊಟ್ಟಿದ್ದಾರೆ. ನವೋದಯ ಆಶಾವಾದವನ್ನು ಒಮ್ಮಿಸುವ ಈ ಪ್ರಸಿದ್ಧ ಕವನದ ಕರ್ತೃ ಅಂತ. ಈ ಥರ ಕ್ಲೂ ಕೊಟ್ಟಾಗ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ನವೋದಯ ಪಂಥಕ್ಕೆ ಯಾರು ಸೇರ್ತಾರೆ ಅಂತ ನೀವು ಬೇಕಾದರೆ ಒಂದಿನ ಗಮನಿಸ್ಬೋದು. ಆದರೆ ಕುವೆಂಪು, Da Ra Bendre, Putina, V Sitaramaiah ಇವರೆಲ್ಲ ನವೋದಯ ಪಂಥಕ್ಕೆ ಸೇರಿದಂಥವ್ರು. ಕೆಲವೊಂದ್ಸರಿ ಆಪ್ಷನ್ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಆಗ್ಬೋದು. ಮಾನವನ ಎತ್ತರ ಆಗಸದೇರಿಗೆ ಈ ಸಾಲು ಯಾರ್ದು ಅಂತ ಈ ಥರ ಇದ್ದಾಗ, ನಕಾರಾತ್ಮಕ ಅಂಕ ಇದ್ದಾಗ ಈ ಥರ ಪ್ರಶ್ನೆಗಳು ಬಿಟ್ಬಿಡಿ, ಇವೆಲ್ಲ ಗೆಸ್ ಮಾಡಿ ಬರೆಯೋಕ್ಕಾಗಲ್ಲ. ವಿ ಸೀತಾರಾಮಯ್ಯನವರ ಸಾಲು, ವಿ ಸಿ ಅವರ ಸಾಲು. ಇಷ್ಟು ಪ್ರಶ್ನೆಗಳನ್ನ ತಗೊಂಡೆ ಇವತ್ತು ಒಂಬತ್ತರಿಂದ ಹತ್ತನೇ ಪ್ರಶ್ನೆಯಿಂದ ಇಪ್ಪತ್ತನೇ ಪ್ರಶ್ನೆವರೆಗೆ ತಗೊಂಡೆ. ನಾಳೆ ಇಪ್ಪತ್ತೊಂದರಿಂದ ಮೂವತ್ತೈದನೇ ಪ್ರಶ್ನೆವರೆಗೆ ತಗೊಳ್ತೀನಿ. ಈ ಪ್ರಶ್ನೆಗಳಲ್ಲಿ ನಿಮಗೇನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು. ಈ ಪ್ರಶ್ನೆಗಳಲ್ಲಿ ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೇಳಿ. ಶರಣ್ ಅವರು ಯಾವುದರಲ್ಲಿ ಬರುತ್ತೆ ಸರ್ ಈ ವಿಷಯ, ಯಾವ ವಿಷಯ ಅಂತ ಹೇಳಿದ್ರೆ ನಾನು ಕ್ಲಿಯರ್ ಮಾಡ್ತೀನಿ. ಎಲ್ಲದರ ಬಗ್ಗೆ ಹೇಳಿ ಸರ್ ಸ್ವಲ್ಪ. ಶರಣ್ ಅವರೇ, ಯಾವುದ್ರ ಬಗ್ಗೆ? ಇಪ್ಪತ್ತನೇ ಪ್ರಶ್ನೆಗೆ ಉತ್ತರನಾ? ಇಪ್ಪತ್ತನೇ ಪ್ರಶ್ನೆಗೆ ವಿ ಸೀತಾರಾಮಯ್ಯ ಅವರು. ಈ ಕವನವನ್ನು ಬರ್ಕೊಳ್ಳಿ. ನೀವು ಕೇಳ್ತಾ ಇರೋದು ಹದಿನಾರನೇ ಪ್ರಶ್ನೆ, ವೈಚಾರಿಕ ಪ್ರಶ್ನೆ, ತಥ್ಯ ವಿಷಯಕ ಪ್ರಶ್ನೆ, ವೈಕಲ್ಪಿತ ಪ್ರಶ್ನೆ, ಅನುಗತ ಪ್ರಶ್ನೆ. ದರಿದೂಳನ ಇದು ಯಾವುದ್ರಲ್ಲಿ ಬರುತ್ತೆ ಅಂತನಾ? ಅಲ್ಲ, ಏನಾಗುತ್ತೆ ಅಂದ್ರೆ ಪದಗಳು ಯಾವ್ದ್ರಲ್ಲಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವೊಂದ್ಸರಿ ಡಿಕ್ಷನರಿಯಿಂದ ಕೊಡ್ತಾರೆ, ಕೆಲವೊಂದ್ಸರಿ ಟೆಕ್ಸ್ಟ್ ಬುಕ್ ಇಂದ ಕೊಡ್ತಾರೆ.
ಓಕೆ, ಕ್ಲಾಸು ಇವತ್ತಿನ ಕ್ಲಾಸ್ ಮುಗೀತು. ನಾಳೆಯಿಂದ ಕ್ಲಾಸ್ ಕಂಟಿನ್ಯೂ ಇರುತ್ತೆ. ಕಮೆಂಟ್ಸ್ ಬಾಕ್ಸಲ್ಲಿ ನನ್ನ ಸಮರ್ಥ ಅಕಾಡೆಮಿ ವಾಟ್ಸಪ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ ನೋಡಿ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ವಾಟ್ಸಪ್ ಚಾನಲಿಗೆ ಜಾಯ್ನ್ ಆಗ್ತೀರಾ ರೀಡೈರೆಕ್ಟ್ ಆಗಿ. ಅಲ್ಲಿ ನನ್ನನ್ನು ಫಾಲೋ ಮಾಡಿ. ನನ್ನ ಕ್ಲಾಸ್ ಟೈಮಿಂಗ್ಸು ನಿಮಗೆಲ್ಲ ಅಪ್ಡೇಟಲ್ಲಿ ಸಿಗ್ತಾ ಇರುತ್ತೆ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನಿಮಗೇನಾದರೂ ಶೇರ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಗ್ರೂಪ್ ಮಾಡಬೇಕು, ಗ್ರೂಪ್ ಮಾಡ್ಕೊಂಡಿರ್ತೀರ, ಅಲ್ಲಿ ಮೆಸೇಜ್ ಹಾಕಿ. ಕನ್ನಡ ಕ್ಲಾಸ್ ಇರುತ್ತೆ ಈ ಥರ ಸಮರ್ಥ ಅಕಾಡೆಮಿಲಿ, ನೀವು ಬಂದು ಅದರ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ. ಓಕೆ, thank you ಎಲ್ರಿಗೂ, ಆಲ್ the best. Thank you.